ಎಲ್ರಿಗೂ ನಮಸ್ಕಾರ. Welcome to our YouTube channel. ಬೆಳ್ಳಂಬೆಳಗ್ಗೆ ಪಪ್ಪ ಅಮ್ಮನ ಆಶೀರ್ವಾದವನ್ನು ಪಡ್ಕೊಂಡು ನಾವೊಂದು ಪವಿತ್ರವಾದ ಕ್ಷೇತ್ರಕ್ಕೆ ಹೊರಟಿದ್ದೇವೆ. ಹೌದು, ಉಪ್ಪಿನಂಗಡಿಯಿಂದ ಅಶ್ವಮೇಧ ಎನ್ನುವಂಥ ಕರ್ನಾಟಕ ಸಾರಿಗೆಯ ಮುಖಾಂತರ ಬೆಂಗಳೂರಿನತ್ತ ನಮ್ಮ ಪಯಣ ಶುರುವಾಗಿದೆ. ಹೋಗುವ ದಾರಿಯಲ್ಲಿ ಊಟ ಎಲ್ಲ ಮಾಡಿಕೊಂಡು ಅಂತೂ ಇಂತೂ ನಾವು ತಲುಪಿದ್ದು ಬೆಂಗಳೂರಿನತ್ತ.
ಬೆಂದಕಾಳೂರು ಬೆಂಗಳೂರಂತೂ ತಲುಪೇ ಬಿಟ್ವಿ. ಎಲ್ಲಿ ನೋಡಿದ್ರೂ ಬಸ್ಗಳದ್ದೇ ರಾಶಿ. ಹೌದು, ನಾವು ತಲುಪಿದ್ದು ಕೆಂಪೇಗೌಡ ಬಸ್ ನಿಲ್ದಾಣಕ್ಕೆ. ನನ್ನ ಪತಿ ದೇವರಂತೂ ಮೆಜೆಸ್ಟಿಕ್ನ ದರ್ಶನವನ್ನು ಮಾಡಿಸಿಯೇ ಬಿಟ್ರು.
ಮೆಜೆಸ್ಟಿಕ್ ಬೆಂಗಳೂರು ಅಂತ ಹೇಳುವಾಗ ನನ್ನ ಆರೇಳು ವರುಷಗಳ ಹಿಂದಿನ ವೃತ್ತಿ ಜೀವನ ಮತ್ತೆ ನೆನಪಾಯಿತು. ನಾನಂತೂ ಬೆಂಗಳೂರಲ್ಲಿರುವಾಗ Majestic B M T C bus stand ಅಲ್ಲಿರುವಂಥ ಹಲವಾರು ಟರ್ಮಿನಲ್ ಬಸ್ಗಳ ಮುಖಾಂತರ ಹೋಗಿರುವ ನೆನಪುಗಳು ಮತ್ತೆ ನನ್ನನ್ನು ಕಾಡಲಾರಂಭಿಸಿತು. ಹೌದು, ನಮಗೆ ಬೆಂಗಳೂರಲ್ಲಿ ಫ್ರೆಶ್ ಅಪ್ಗೆ ಸಿಗುವಂಥ ರೆಸ್ಟ್ ರೂಮ್ ಅಂತ ಹೇಳಿದರೆ ಬಾಲಾಜಿ ರೆಸ್ಟ್ ರೂಮ್. ಉತ್ತಮವಾದ ಫೆಸಿಲಿಟಿಯ ಮೂಲಕ ಬೆಂಗಳೂರಿಗೆ ಬರುವಂಥ ಹಲವಾರು ಪ್ರವಾಸಿಗರಿಗೆ ಇದು ತುಂಬಾ ಉಪಯೋಗಕ್ಕೆ ಬರುವಂಥ ರೆಸ್ಟ್ ರೂಮ್ ಅಂತ ಹೇಳಬಹುದು. ಎಸ್, ಇತ್ತೆ ಎಂಕ್ಲ ಜನ ಬೆಂಗಳೂರುಲ್ಲ, ಬೆಂಗಳೂರು ಬೆಂದಕಾಲೂರು ಕೆಂಪೇಗೌಡ ಬಸ್ ಸ್ಟ್ಯಾಂಡ್ ಉಲ್ಲ. ಕೆಂಪೇಗೌಡ ಬಸ್ ಸ್ಟ್ಯಾಂಡ್ ಪ್ರತಿಯೊರಿಗಳ ಗೊತ್ತಿಪ್ಪು. ನಮ್ಮ ಏರು ಬತ್ತಲ್ನ ಬಿ ಎಂ ಟಿ ಸಿ ಬರ್ತದೆ, ಐದು ಕೆಂಪೇಗೌಡ ಬರ್ಪ. ಆ ಬಸ್ ಸ್ಟ್ಯಾಂಡ್ ಉಲ್ಲ. ರಡ್ಡ್ ಜನಕ್ಲೆಗಳ ಒಂಜಿ ಹೊಸ ಎಕ್ಸ್ಪೀರಿಯನ್ಸ್. ನಮ್ಮ ಎದುರುಡು ಕೆಂಪೇಗೌಡ ಬಸ್ ಸ್ಟ್ಯಾಂಡ್ ಉಂಡು.
ಎಂಕ್ಲ ಬೆಂಗಳೂರಿಗೆ ಬತ್ತಿನ ವಿಷಯದಾದ ಪಂಡ ಎಲ್ಲ ಎಂಕ್ಲ ತಿರುಪತಿಗೆ ಪೋಯಿರಲ್ಲ. ಸೊ ತಿರುಪತಿ ತಿಮ್ಮಪ್ಪನ ದರ್ಶನ ಮಂತೊಂದುಲ್ಲ. ಸೊ ಮಸ್ತ್ ಖುಷಿ ಇಟ್ಟಲ್ಲ, ಮಸ್ತ್ ಎಕ್ಸೈಟ್ಮೆಂಟ್ ಇಡುಲ್ಲ. ದಾಯೆ ಪಂಡ ಆಫ್ಟರ್ ಲಾಂಗ್ ಟೈಮ್ ರಡ್ಡ್ ಜನಲ ಲಾಂಗ್ ಜರ್ನಿ ಬೈದ. ಸೊ ಎನ್ನ ಅಣ್ಣೆಲ್ಲ ಎಂಕ್ಲೆನ್ ಜಾಯಿನ್ ಆಯಿರೊಲ್ಲೆ. ಸೊ ಆಗ ವೆಯ್ಟ್ ಮಂತೊಂದುಲ್ಲ.
ಯಾನ್ ತಿರುಪತಿಗೆ ಫಸ್ಟ್ ಟೈಮ್ ಪೋಪುನು, ಬಟ್ ಎನ್ನ ಮಿಸಸ್ ಪೋತಲೆ. ಬಟ್ ಮಸ್ತ್ ಖುಷಿ ಆವೊಂದುಂಡು ಆ ಒಂಜಿ ಕ್ಷೇತ್ರಗ್ ಪೋಪ ಪಂಡಿದೆ. ಎಸ್, ಇನಿ ಮಾರ್ನಿಂಗ್ ಇರ್ದು ಇಡೀ ಈವ್ನಿಂಗ್ ಬೈದ. ಬೆಂಗಳೂರುಲ್ಲ ಟೆನ್ ಓ ಕ್ಲಾಕ್ ಬಸ್ ಉಂಡು. ಬಾವೆ ಅಂತೂ ಜಾಯ್ನ್ ಆಪೇರು. ನನ್ನ ಭಾವ ನಮ್ಮನ್ನು ಜಾಯ್ನ್ ಆದ ತಕ್ಷಣ ನಮಗಂತೂ ಬಸ್ಸು ರೆಡಿಯಾಗಿತ್ತು. ತಿರುಪತಿಯ ಕಡೆಗೆ ಐರಾವತನ ಸವಾರಿ ಶುರುವಾಗಲು ಇನ್ನೇನು ಕ್ಷಣಗಣನೆ ಆರಂಭವಾಯಿತು. ಬಸ್ಸಿನ ವ್ಯವಸ್ಥೆಯಂತೂ ಸೂಪರ್ ಆಗಿತ್ತು. ನಿದ್ದೆಗೆ ಜಾರಲು ನಾವಂತೂ ತಯಾರಾಗಿದ್ದೆವು.
ವಿಧಾನಸೌಧವನ್ನು ನೋಡಿದ ನಮಗೆ ಮತ್ತೆ ಎಚ್ಚರವಾದದ್ದು ಆಂಧ್ರ ಪ್ರದೇಶದ ತಿರುಪತಿಯಲ್ಲಿ.
ತಿರುಪತಿಗೆ ಮುಟ್ಟಿದ್ದೇವೆ ಅಂತ ಹೇಳುವಾಗ ಬಸ್ಸಿನಿಂದ ಹೊರಗಡೆ ನುಗ್ಗುವಾಗ ಅಲ್ಲಲ್ಲಿ ತೆಲುಗಿನ ಬರಹಗಳು ನಮ್ಮನ್ನು ಸ್ವಾಗತಿಸಿದವು. ಹೌದು, ಇದು ನೋಡಿ ತಿರುಪತಿಯ ಮಹಾದ್ವಾರ.
ತಿರುಪತಿಯ ಬೆಟ್ಟ ಹತ್ತಬೇಕೆನ್ನುವಂಥ ಹರಕೆ ಇದ್ದ ಕಾರಣ ನಾವು ಕೊಂಡೋಗಿರುವ ಲಗೇಜ್ ಎಲ್ಲವನ್ನು ಕೂಡ ತಿರುಪತಿಯ ಲಗೇಜ್ ಕೌಂಟರಲ್ಲಿ ಇಡಬೇಕಿತ್ತು. ಲಗೇಜ್ ಕೌಂಟ್ರಲ್ಲಿ ಎಲ್ಲ ಲಗೇಜನ್ನು ಇಟ್ಟು ಅಲ್ಲಿಂದ ತಿರುಪತಿಯ ಬೆಟ್ಟ ಹತ್ತಲಿಕ್ಕೆ ನಾವೆಲ್ಲ ರೆಡಿ ಆಗಬೇಕಿತ್ತು.
ನನ್ನ ತಂದೆಯ ಹರಕೆಯಂತೆಯೇ ನಾನು ಬೆಟ್ಟ ಹತ್ತಬೇಕಿತ್ತು. ಅದೇ ರೀತಿ ನಮ್ಮ ಬೆಟ್ಟ ಹತ್ತುವ ಪ್ರಯಾಣವನ್ನು ನಾವು ಆರಂಭಿಸಿದೆವು.
ತಿರುಪತಿಯ ಬೆಟ್ಟ ಹತ್ತಿ ಹೋಗುದಂತ ಹೇಳಿದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಏಳು ಬೆಟ್ಟಗಳ ದಾಟಿ ತಿರುಪತಿಯ ವೆಂಕಟರಮಣ ಸನ್ನಿಧಿಯನ್ನು ನೋಡುವ ಆಸೆ ನಮ್ಮಲ್ಲಿತ್ತು. ಬೆಟ್ಟ ಹತ್ತುವಲ್ಲಿ ಅದೆಷ್ಟೋ ತೆಲುಗಿನ ಬರಹಗಳು ಅರ್ಥವಾಗದಿದ್ದರೂ ಕನ್ನಡಕ್ಕೆ ಹೋಲಿಸಿ ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ನಮ್ಮಲ್ಲಿತ್ತು. ಅಷ್ಟೇ ಅಲ್ಲದೆ ಅದೆಷ್ಟು ಜನ ಹುಮ್ಮಸ್ಸದಿಂದ ದೇವರನ್ನು ಪ್ರಾರ್ಥಿಸಿ ಬೆಟ್ಟ ಹತ್ತಲಿಕ್ಕೆ ಪ್ರಾರಂಭಿಸಿದರು. ನೋಡಿ, ನಾವಿವಾಗ ಇರುವಂಥ ಸ್ಥಳ ಇದು ತಿರುಪತಿ. ನಾವು ವೆಂಕಟರಮಣ ದೇವರನ್ನು ನೋಡಲಿಕ್ಕೆ ಹೋಗಬೇಕಿದ್ರೆ ನಾವು ತಿರುಮಲಕ್ಕೆ ಹೋಗಬೇಕು. ಊರಲ್ಲೆಲ್ಲ ಮಾತೊಂದಿದೆ, ನಾವೆಲ್ಲ ತಿರುಪತಿಗೆ ಹೋಗ್ಬೇಕಂತ ಹೇಳಿದ್ರೆ ತಿರುಪತಿಯಲ್ಲಿ ಇರುವುದು ಪದ್ಮಾವತಿ ಅಮ್ಮನವರು, ತಿರುಮಲದಲ್ಲಿರುವುದು ವೆಂಕಟರಮಣ ದೇವರು.
ನಾವು ತಿರುಮಲ ಬೆಟ್ಟಕ್ಕೆ ಪ್ರಯಾಣವನ್ನು ಬೆಳೆಸಿದ್ದು ಮುಂಜಾನೆ ಐದು ಗಂಟೆಗೆ. ನಮ್ಮಂತೆಯೇ ಸಹಸ್ರಾರು ಭಕ್ತರು ತಮ್ಮ ಹರಕೆಯನ್ನು ಸಲ್ಲಿಸಲು ಕಾತುರರಾಗಿದ್ದರು.
ತಿಮ್ಮಪ್ಪನ ಸಹಸ್ರ ಸಹಸ್ರ ಭಕ್ತರ ಮುಂದೆ ನಾವು ಕೂಡ ಭಕ್ತರಾಗಿ ಉಳಿದೆವು. ಪ್ರತಿಯೊಂದು ಮೆಟ್ಟಿಲುಗಳು ಹತ್ತುವಾಗ ಬೇರೆ ಬೇರೆ ರಾಜ್ಯದ ಜನಗಳು, ಯಾರ ಮುಖದ ಪರಿಚಯವೂ ಕೂಡ ನಮಗೆ ಇಲ್ಲ. ಆದರೆ ಪ್ರತಿಯೊಬ್ಬರ ಗುರಿ ಒಂದೇ, ತಿರುಪತಿ ತಿರುಮಲದ ವೆಂಕಟರಮಣನ ಸನ್ನಿಧಿಗೆ ನಾವುಗಳು ತಲುಪಬೇಕು ಎನ್ನುವುದು. ಪ್ರತಿಯೊಬ್ಬರ ಬಾಯಲ್ಲೂ ಬರುವುದು ಕೂಡ ಒಂದೇ, ಏಳುಕೊಂಡಲ ವಾಸ ವೆಂಕಟರಮಣ ಗೋವಿಂದ. ಈ ಗೋವಿಂದ ಗೋವಿಂದ ಮಾತಿನ ಮುಖಾಂತರ ಪ್ರತಿಯೊಬ್ಬರು ಕೂಡ ಮೆಟ್ಟಿಲುಗಳ ಮೂಲಕ ತಿರುಪತಿಯ ವೆಂಕಟರಮಣ ನೋಡಲು ಕಾತುರದಿಂದ ನಡೀತಾ ಇದ್ರು.
ಸರಿಸುಮಾರು ಮೂರು ಸಾವಿರದ ಏಳ್ನೂರ ಐವತ್ತು ಮೆಟ್ಟಿಲುಗಳಿದ್ದವು. ಅದೇ ರೀತಿ ನಮಗೆ ಗೈಡ್ ಆಗಿದ್ದು ನನ್ನ ಅಣ್ಣ. ಯಾಕೆಂದರೆ ಅವನು ಎಂಟು ಬಾರಿ ತಿರುಪತಿ ತಿರುಮಲದ ದರ್ಶನವನ್ನು ಪಡೆದಿರುತ್ತಾನೆ. ಹಾಗಾಗಿ ನಮಗೆ ಧೈರ್ಯ ತುಂಬಿದ್ದು ನನ್ನ ಅಣ್ಣ.
ನನ್ನ ಭಾವ ನಮ್ಮ ಇಬ್ಬರನ್ನು ಕೂಡ ತುಂಬಾ ಕೇರ್ ಮಾಡ್ತಾ ಇದ್ರು. ನಮಗಿಬ್ಬರಿಗೂ ಕೂಡ ಗೊತ್ತಿಲ್ಲ, ತೆಲುಗಂತೂ ಬರೋದೇ ಇಲ್ಲ. ಆದ ಕಾರಣ ಅಲ್ಪ ಸ್ವಲ್ಪ ತೆಲುಗಿನ ಮೂಲಕ ಅಲ್ಲಿನ ಜನರ ಜ್ಞಾನವನ್ನು ಹೊಂದಿರುವ ನನ್ನ ಭಾವ ನಮಗೆ ತುಂಬಾ ಹೆಲ್ಪ್ ಆಗ್ತಾ ಇದ್ರು. ಪ್ರತಿಯೊಂದು ಮೆಟ್ಟಿಲುಗಳನ್ನು ಪೂಜ್ಯತಾ ಭಾವದಿಂದ ಪ್ರತಿಯೋರ್ವ ಭಕ್ತರು ನೋಡಿಕೊಳ್ಳುತ್ತಾರೆ. ಕುಂಕುಮ ಅರಶಿನವನ್ನು ಹಚ್ಚುತ್ತಾ ನಮಸ್ಕರಿಸುತ್ತಾ ವೆಂಕಟರಮಣನ ಸನ್ನಿಧಿಗೆ ಸಾಕ್ತಾ ಇರ್ತಾರೆ.
ಎಸ್, ನಮೈತೆ ತಿರುಪತಿದ ಸ್ಟೆಪ್ಸ್ ಬರ್ತಾ ಬೈದ ಮಾತಾ ಸ್ಟೆಪ್ ಬರ್ತಾ ಆತ ಜೊತೆ ಬಾವ.
ಇಜ್ಜಿ, ರಡ್ಡ್ ಸಾರ ಸ್ಟೆಪ್ ಬರ್ತದಾಂಡ್.
ಟೋಟಲ್ ಏತ್ ಸ್ಟೆಪ್ ಉಂಡು?
ಮೂಜಿ ಸಾವಿರದ ಐನೂರು ಸ್ಟೆಪ್ ಉಂಡು.
ಹಾ
ಬೊಕ್ಕ ರೋಡ್ ಒಂತೆ ವಾಕಿಂಗ್ ನಡಪೆರೆ ಉಂಡು.
ಹಾ
ಒಂಜಿ ಮೂಜೆರ್ದ್ ಮೂಜರೆ ಕಿಲೋಮೀಟರ್ ರೋಡ್ ನಡಪೆರೆ ಉಂಡು.
ಓಕೆ, ಇದು ನಮ್ಮ ಸಾಧಾರಣ ಒಂಜಿ ಫಿಫ್ಟಿ ಪರ್ಸೆಂಟ್ ಅಂಡ
ಫಿಫ್ಟಿ ಇಜ್ಜಿ, ಒಂಜಿ ತರ್ಟಿ ಫೈವ್ ಪರ್ಸೆಂಟ್ ಆಂಡ್ ಪರ್ಸೆಂಟ್ ಆಂಡ್.
ತರ್ಟಿ ಫೈವ್ ಪರ್ಸೆಂಟ್ ಅಂಡ್.
ದಾಯೆ ಪಂಡಂಡ ಉಂದೊಂಜಿ ಏರಿಯಾ ಪಾಯಿಂಟ್ ಇತ್ತಿನ ಲೆಕ್ಕ ಗಾಳಿ ಗೋಪುರ ಪನ್ಪೆರ್.
ಹ್ಮ್
ಮುಟ್ಟುಡು ಬರ್ತೊಂದು ಬನ್ನಗ ಇತ್ತೆ ಈ ಜಾಗೆ ಉಂಡತೆ ಮುಲ್ಪ ಒಂಜಿ ಆರಾಮಡ್ ರೆಸ್ಟ್ ದೆತ್ತೊನೊಲಿ ಬತ್ತಿನಕ್ಲೆ.
ಹಾ ಅಂದ್ ಓಕೆ ಬರ್ತಾರೆ.
ಮೂಲೊಂಜಿ ಒಂಜಿ ಸಾವಿರ ಜನ ಬತ್ತುಂಡಲ ಆತ್ ವ್ಯವಸ್ಥೆ ಉಂಡು.
ಹಾ ಓಕೆ ಹಾ
ಒರಾನೆ ಬತ್ತುಂಡಲ ಮೂಲು ಕುಲ್ಲುದು ಆ, ನಮಕ್ ರೆಸ್ಟ್ ದೆತ್ತೊಂದು ನಮ್ಮ ಇಂಜಿನ ಒಂಜಿ ಫ್ರೆಶ್ ಅಪ್ನ ಆವಡ್, ಇಂಚಿನ ಇತ್ತನ್ಲ ಒಂಜಿ ಕ್ಲೀನ್ ಅದು ಫುಡ್ ತಿನ್ಪುನ ಆವಡ್, ಇಂಚಿನೆಲ್ಲ ಮನ್ತೊನೊಲಿ ಮುಲ್ಪ ಆತ್ ವ್ಯವಸ್ಥೆ ಉಂಡು.
ಹಾ ಅಂದ್ ಹಾ ಹಾ ಬೊ ಅಂದ ಬೊಕ್ಕ ತಿರುಪತಿ ಪ್ರತಿ ಸ್ಟೆಪ್ ಬರ್ತಾ ಬನ್ನ ಬೋಡಾಪುನ ಫೆಸಿಲಿಟಿ ಅಂತೂ ಸೂಪರ್ ಅದು ಉಂಡು.
ಹಾ, ಸೂಪರ್ ಉಂಡು. ಇರೆಗ್ ಒವ್ವೇ ರೀತಿದ ಮೆಡಿಕಲ್ ಎಮರ್ಜೆನ್ಸಿ ಬತ್ತಲ್ನ ಐಕಲ ವ್ಯವಸ್ಥೆ ಉಂಡು.
ಹಾ
ಅತ್ತು ಒಂಜಿ ರೀತಿದ ದಲ ತೊಂದರೆ ಆಂಡ್ ಐಕಲ ವ್ಯವಸ್ಥೆ ಮನ್ಪುವೆರ್.
ಅಂದ್
ಅಂತೂ ಸರ್ವ ರೀತಿ ಇಡ್ಲ ಒಂಜಿ ಎಡ್ಡೆ ವ್ಯವಸ್ಥೆ ತಿರುಪತಿದ ದೇವಸ್ಥಾನ ಮಂತದ ಟಿ ಟಿ ಡಿ ಟ್ರಸ್ಟ್, ತಿರುಪತಿ ತಿರುಮಲ ದೇವಸ್ಥಾನ ಟ್ರಸ್ಟ್ ಮಂತದ.
ಅಂದ್ ಬೊಕ್ಕ ಯಾನ್
ಹ್ಮ್
ಮನ್ಸು ಅಂದ್ ಅಂದ್ ಬೊಕ್ಕ ಯಾನ್ ಸ್ಟೆಪ್ ಬನ್ನಾಗ ತೂಯೆ ಆ ಪ್ರತಿ ಸ್ಟೆಪ್ ಉಡ್ಲ ಕರ್ಪೂರ ದೀವೊಂದು ಬರ್ತಾರೆ ಕೆಲವುದಕ್ಲೆ ಕೆಲವುದಕ್ಲೆ
ಹಾ ಹಾ ಅಂದ್ ಹ್ಮ್ ಕರ್ಪೂರ ದೀದ್ ಕರ್ಪೂರನ್ ಪೊತ್ತ ಒಂದು ಬರೋ ಒಂದು ಇಪ್ಪುವೆರ್ ಮಿತ್ತುಗ್.
ಅವು ದಾದ ವಿಷಯ ದಾದೆಗೋಸ್ಕರ ಬಲೆ.
ವಿಷಯ ದಾಯೆ ಪಂಡಂಡ ಕೆಲವೆರೆಗ್ ಕೆಲವೆರೆಗ್ ಕೆಲವು ರೀತಿದ ಬೇಡಿಕೆ ಇಪ್ಪುಂಡು ದೇವೆರ್ಡ.
ಹಾ ಹಾ
ಒಂಜಿ ಹರಕೆ ಇಪ್ಪುಂಡು ದೇವೆರ ಇಂಚ ಎಂಕಲ ಒಂಜಿ ಕೆಲಸ ಸಕ್ಸಸ್ ಆಂಡ ಅತ್ತ ಎಂಕಲ ಒಂಜಿ ಕಷ್ಟ ಪರಿಹಾರ ಆಂಡ ಐಕ್ ಐ ನಾನಾ ರೀತಿದ ಅಕಲ್ನ ಒಂಜಿ ಕಷ್ಟ ಪರಿಹಾರಗೋಸ್ಕರ ಒಂಜಿ ಪರಕೆಯನ್ನು ದಿಪ್ಪೆರ್.
ಹಾ ಹಾ ಹಾ
ಇಂಚ ತಿರುಪತಿ ಮುಟ್ಟಿಗೆ ಎಂಕ್ಲೆ ಕರ್ಪೂರ ಬತ್ತ ಒಂದು ಪೋಪ, ಇಜಿನ ಕುಂಕುಮ ದೀಪ, ಇಜಿನ ಅರಶಿನ ದೀಪ, ಇಜಿನ ಬತ್ತಿಡ್ ದೀಪ ದೀವೊಂದು ಪೋಪ, ಇಜಿನ ಪೂ ಪಾಡೊಂದು ಪೋಪ, ಇಜಿನ ಮರಂಪುಡು ಮುಕ್ಕ ಬಜಿ ಕಾರಡು ಪೋದು ಮರಂಪುಡು ಬರ್ತೊಂದು ಪೋಪ, ಇಂಚಿನ ನಾನಾ ರೀತಿದ ಹರ ಹರಕೆ ಮಂತೊಂದು ಇಪ್ಪುವೆರ್.
ಹಾ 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 ಅಂದ್
ಐನ್ ಒಂಜಿ ತೀರಿಸವುನ ದೃಷ್ಟಿಡ್ ಅಕ್ಲ್ ಅಂಚ ಐನ್ ನಡತೊಂದು ಬರ್ಪೆರ್.
ಅಂದ್ ಕೆಲವುದಕ್ಲು ಸ್ಟೆಪ್ಪುಡು ಕರ್ಪೂರ ದೀಪೆರ್, ಕೆಲವು ಸ್ಟೆಪ್ಪುಗು ಗಂಧಲ ಅರಶಿನ ಪೂಜೆ ಬರ್ಪೆರ್, ದೀಪದ ಬತ್ತಿಡ್ಲ ಪತ್ತೊಂದು ಬತ್ತ ನಮ್ಮ ತುಯ್ಯ.
ಹಾ ಅಂದ್ ಗಂಧಲ ಅರಶಿನ ಕುಂಕುಮ, ಹಾ ಅರಶಿನ ಕುಂಕುಮ ದೀವೊಂದು ಬರ್ಪೆರ್. ಆ ದೀಪದ ಬತ್ತಿಲ್ಲ ಬರ್ಪೆರ್ ಅಂದ್.
ಎಸ್, ಬೊಕ ಈ ಬೆಟ್ಟ ಸ್ಟಾರ್ಟಿಂಗ್ ಹಿಡ್ದು ಅಡೆಗೆ ಏತ್ ಏಳು ಬೆಟ್ಟದ ಪಂಡರು.
ಹಾ ಸಪ್ತಗಿರಿ ವಾಸ ಅಂದ್ ಮನ್ಮುನೆ ತಿರುಪತಿದ ತಿರುಮಲ ದೇವಸ್ಥಾನಗ್.
ಹಾ
ಇತ್ತೆ ನಮ್ಮ ಆಕ್ಚುಲಿ ಬಸ್ಟ್ ಬತ್ತದ ಜಪ್ಪುನ ಪ್ಲೇಸ್ ಬತ್ತದ ತಿರುಪತಿ, ನಮ್ಮ ಮಿತ್ತು ಪೋಪುನೆ ತಿರುಮಲಗೆ, ಆ ಮಿತ್ತಿಪುನೆ ತಿರುಮಲ.
ತಿರುಪತಿ. ಎಸ್, ತೀರ್ಥೇಪುನ ತಿರುಪತಿ, ಮಿತ್ತೇಪುನ ತಿರುಮಲ. ಎಸ್ ಓಕೆ,
ಏಳು ಬೆಟ್ಟದ ಮಿತ್ತಿಪ್ಪುನೆ ವೆಂಕಟೇಶ್ವರ ಸ್ವಾಮಿ, ಏಳು ಬೆಟ್ಟದ ಮಿತ್ತಿಪ್ಪುನು. ಹಾ ಮಿತ್ತಿಡಿಪ್ಪುನು ಅಂಚ ಅಂಚ.
ಮಿತ್ತುಡಿಪುನು. ಎಸ್, ಅಂಚ ನಮ್ಮ ಆ ತಿರುಮಲಗೆ ನಮ್ಮ ನಡತೊಂದು ಪೋಂದುಲ್ಲ ಸ್ಟೆಪ್ ಉಡೆ ಅಂದದ.
ಹಾ ಹಾ ಅಂದ್ ಅಂದ್ ಸ್ಟೆಪ್ ಅಂಚ.
ಎಸ್, ಒಂತೆ ಪೊರ್ತುಡು ನಮ್ಮ ಆ ಒಂಜಿ ಕ್ಷೇತ್ರಗಳ ಪೋಪ ಮಸ್ತ್ ಖುಷಿ ಆವೊಂದುಂಡು.
ಹಾ ಓಕೆ.
ಬೊಕ್ಕ ಬೇತೆ ಬಾವ ಮುಲ್ಪದ ಬಗ್ಗೆ ಪಣೊಂದಿತ್ತಂಡ.
ಪನ್ನೊಂದು ಪಂಡಂಡ ಇರೆಗ್ ಒಂಜಿ ಸತಿ ಈ ಸ್ಟೆಪ್ ಬತ್ತಂದಾಂಡ ಆಟೋಮೆಟಿಕ್ಲಿ ಒಂಜಿ ಫೀಲ್ ಬರ್ಪುಂಡು ಇರೆಗ್.
ಹಾ
ದಾದ ಪಂಡಂಡ ನನೊರ ಪೋಕ ಅವು ಕಷ್ಟನೇ ಅತ್ತಂದ ಆಪುಂಡು. ಇಂಚಿನ ಅಂದು ಈ ಈ ಟಯರ್ಡ್ ಉಂಡತೆ ಈತ ಮಸ್ತ್ ಬಂಗ ಆವೊಂದು ಬರ್ತಿರ ಈತ ಇರೆಗ್ ಅನುಭವ ಉಂಡು ಒಂಜಿ ಮಸ್ತ್ ಬಂಗ ಆಪುಂಡು.
ಹಾ ಅಂದ್ ಅಂದಪ್ಪ ಅಂದಪ್ಪ.
ಸ್ಟೆಪ್ ಬರ್ತೊಂದು ಬನ್ನ ಬನ್ನ ಬಚ್ಚುಂಡು ಅವ್ಲವ್ಲು ಕುಲ್ಲುಗಂದ ಆಪುಂಡು.
ಹಾ ಹಾ
ಅವೇ ನಮಕ್ ಡೆಡ್ ಎಂಡ್ ಪಾಯಿಂಟ್ ಮಿತ್ತ್ ಪೋದ ನಡೆದ ಬುಕ್ಕ ನಮ್ಮ ಫೀಲೇ ಚೇಂಜ್ ಆಪುಂಡು.
ಹಾ
ಛ, ಏನ್ ಈತ್ ಬರ್ತೀಯನಾ ಪನ್ಪುನ ಒಂಜಿ ಫೀಲ್ ಬರ್ಪುಂಡು ನಮಕ್.
ಅಂದ್ ಅಂದ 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 ಇತ್ತೆ ಖುಷಿ ಆವೊಂದುಂಡು ಎಂಕ್ಲೆಗ್.
ಆತೆ ಅಂಚ. ಹಾ, ಖುಷಿ ಆಪುಂಡು. ದಾಯೆ ಪಂಡ ತರ್ಟಿ ತರ್ಟಿ ಫೈವ್ ಪರ್ಸೆಂಟ್ ಆಂಡ್, ನನ ಒಂತೆ ಸಿಕ್ಸ್ಟಿ ಫೈವ್ ಬಾಕಿ ಉಂಡು.
ಫಿಫ್ಟಿ ತರ್ಟಿ ಪರ್ಸೆಂಟ್ ಆಂಡ್ ಅದೇ. ಆಂಡ್.
ಅವು ಕಂಪ್ಲೀಟ್ ಆಂಡ ನನ್ನದು ಆಪುಜಿ.
ಎಸ್.
ಮಿನಿಮಮ್ ಇತ್ತೆ ಏತ್ ನಮ್ಮ ಐದು ಗಂಟೆಗೆ ಪಿದಡ್ನಕ್ಲೆ ಆಜಿ ಗಂಟೆನಾಗ ಈತ್ ಬರ್ತಾ ತರ್ಟಿ ಫೈವ್ ಪರ್ಸೆಂಟ್ ಒನ್ ಅವರ್ ಇತ್ತು ಮತ್ತೆ.
ಹಾಂ, ಅಂದ್ ಸಾಧಾರಣ.
ಹಾ, ನನ ನನ ಒಂತಪ್ಪ ನನ್ನ ಮಿನಿಮಮ್ I think ಇತ್ತಂಜಿ ಎನ್ಮರ ಗಂಟೆ ಒರ್ಮ ಗಂಟೆ ತಲ್ಲ ನಮ್ಮ ಕನ್ಫರ್ಮ್ ಇತ್ತಿಪ್ಪ ನಾ ಮಿತ್ತಿಪ್ಪ.
ಎಸ್, ಟೂ ತೌಸಂಡ್ ಮಿತಿಪ್ಪು ಎತ್ತವದ.
ಓಕೆ.
ಎಸ್, ಓಕೆ. ಇನಿ ಇಡ್ಲಿ ವಡ ಬಾ ಒಂದು ಮುಲ್ತ ಸ್ಪೆಷಲ್ ಅಂಚ ನಾಲೆಜ್ ಅದ.
ಸ್ಪೆಷಲ್ ಅಂಚದಾಲ
ಎಸ್, ಇಡ್ಲಿ ವಡ. ಇಡ್ಲಿ ನಮ್ಮದು ಮಲ್ಲ ಹೆಜ್ಜೆ ಮಸ್ತ್ ಎಲ್ಲಿ ಉಂಟು, ನಮ್ಮ ಊರ್ದೆಲ್ಲ ಇಜ್ಜಿ. ಬಟ್ ವಡ ಅಂತೂ ಮಸ್ತ್ ಎಲ್ಲಿ ಉಂಡು, ಇಂಚ ಉಂಟು ತೋಡು. ಬಟ್ ಪ್ರತಿ ಒರಿಯಾಗ್ಲ ಸೆಟ್ ಅಪ್ ಫುಡ್ ಉಂಟು ಮುಲ್ಪ.
ಚಟ್ನಿ ಐಕ್ ಬರ್ಪುಂಡು. ಹಾ, ದೋಸೆ ಎಲ್ಲ ಉಂಡು, ಇಡ್ಲಿ, ಚಪಾತಿ, ಆ, ಪೂರಿ ಮಾತ ಐಟಮ್ ಉಂಡು. ಇರ್ನ ಚೂಸ್ ಮಂತ್
ಪ್ರತಿ ಒಂಜಿ ಪ್ರದೇಶದ ಬತ್ತನಾಗ್ಲೆಲ್ಲ ಸೆಟ್ ಅಪ್ ನಂಚಿನ ಫುಡ್ ಮುಲ್ಪ ಉಂಡು, ಅವು ಒಂಜಿ ಖುಷಿ.
ಆಯ್ನಾತ್ ಫಸ್ಟ್ ಪ್ರಿಫರೆನ್ಸ್ ದಾದ ಪಂಡ ವ್ಯವಸ್ಥೆ ಇಟ್ಟು ಮೂಲು.
ಹ್ಮ್. ಹಾ,
ಒಂಜೇ ತಿಕ್ಕಡು ರಾಶಿ ಬುರೋಡು ಇಚ್ಚಿ ಮಾತೆರ್ಲ ಏತ್ಲ ಈ ಮೂಲ್ತುತ್ತಲ ಒಂಜಿ ಐವ ಮೀಟರ್ ಉದ್ದಾಗ ಮಾತ ಹೋಟೆಲ್ ಇಪ್ಪುಂಡು.
ರಾಶಿ ಕೊಡುದು. ಬಟ್ ಕೆಲವುದಾಗ್ಲ ನಾಮ ಪುರ ಅಂತ ಒಂಜಿ ನಾಮ ಐವತ್ತು ರೂಪಾಯಿ ಕಾಸಂತು ಮುಲ್ಪದಾಗ್ಲ ಮಸ್ತ್ ಮಂತೊಂದುಲ್ಲೆರ್.
ಅಂದ್
ಒಂಜಿ ನಾಮ ಪಾಡಿರ್ನಲ ಐವತ್ತು ರೂಪಾಯಿ.
ಸ್ಕ್ಯಾಮ್.
ಈ ಸ್ಕ್ಯಾಮ್ ಒಂದು ಮಾಡ್ರತ್ತೆ. ಬೊಕ ನಮ್ಮನ ಆಟೋದ ಎಲ್ಲ ಒಂಜಿ ಎಲ್ಲಿ ಬಡಿಪಾಯಿ ಎಂಚ ಬಡಿಪಾಯಿ ನೀವು?
ಹಾ ಹಾ, ಆಕ್ಚುಲಿ ಅವು ನಿಜವಾದ ನಮ್ಮ ಕರ್ನಾಟಕ ಗೌರ್ಮೆಂಟ್ ಒಯ್ಟ್ ರಾಜಹಂಸಡ್ ಐರಾವತಡ್ ಒಯ್ಟಾಣ ಬತ್ತನ ನಮಕ್ ಡ್ರಾ ಪಾಯಿಂಟ್ ಬರ್ತದೆ.
ಹಾ,
ತಿರುಪತಿದ ಮೊಟ್ಟುದಲ್ಪ ಡ್ರಾ ಪಾಯಿಂಟ್ ಫಸ್ಟ್ ಕೊರೊಂದಿತ್ತೇರು. ಆ ಮೊಟ್ಟುದಲ್ಪ ಬೈ ಚಾನ್ಸ್ ಇತ್ತೆ ದಾದ ಬೇರೆ ಬಂಡ bus stand Tirupati bus stand pass ಆನಗನೆ ಮುಲ್ತ ತಿರುಪತಿ ಆಟೋ ದಕಲ್ ದಾದ ಮನ್ಪೇರು ಬಂಡ ಬಸ್ಕು ಲೋಕಲ್ ದಕಲ್ ದಾದ ಮನ್ಪೇರು ಬಸ್ಕು ಅಡ್ಡ ಪಾಡ್ದು ಉಲಾಯಿ ಪೊಗ್ಗವೇರು.
ಮೊಟ್ಟುದಲ್ಪ. ಹಾ, ಲೋಕಲ್ ಇಡ್ಸ್ ಅಡ್ಡ ಬಾರ್ದು. ಹಾ, ಬಾಡಿಗೆ ಅದು.
ಅಕ್ಲೆಗ್ ರಿಕ್ಷಾಡ್ ಬಾಡಿಗೆ ಅವಾರ್ಡ್ ಪಂಡದು. ಐಕ್ ಮೆಕ್ಲ್ ನಮ್ಮ ದಾಲ ಮನ್ಪೇರು ಇಂಟರ್ ಸ್ಟೇಟ್ ಬತ್ತಿನಡ್ದು ಬುಕ್ಕ ಒಂಜಿ ನೆಕ್ ನಮ್ಮ ರೆಸ್ಪೆಕ್ಟ್ ಕೊರಡಾಪುಂಡು ಅಕ್ಲೆಗ್.
ಅಂದ್
ದಾದ ಅಕ್ಲ್ನ ಒಂಜಿ ಹೊಟ್ಟೆ ಪಾಡುಗೆ ಮನ್ಪುನತೆ ರಿಕ್ಷಾದಕ್ಲ.
ಅಂದ್ ಅಕ್ಲ ಬಂಜಿ ಬಾಡಿಗೆ.
ಅಂಡ ಅಕ್ಲ್ ಪಂಡಂದನ ಪತ್ತೆ ದಡೆ ನಲ್ಪಗೇನು ನಲ್ಪೆ ದಡೆ ಅಜ್ಪಗೇನು ಅಂಚ.
ಎಸ್, ಪ್ರತಿ ಒರಿಲ ಕಾಸು ಮನ್ಪೆ ಟ್ರೈ ಮಂತೊಂದು ಇಪ್ಪೆರ್. ಮುಲ್ತ ಲೋಕಲ್ ಇಡ್ಸ್ ಮೈನ್ಲಿ ಅದು ಬಸ್ ಅಡ್ಡ ಪಾಡ್ನು, ಐಡ್ದ್ ಅಲ್ಪಡ್ದ್ ಅಕ್ಲು ರಿಕ್ಷಾಡ್ ಪಿಕಪ್ ಮನ್ಪುನು, ಇಂಚ ಪೂರ ಮಂತೊಂದುಲ್ಲೆರ್. ಬಟ್ ನಮ್ಮ ಜಾಗ್ರತೆ ಅವೇ ಗೊತ್ತಿಜ್ಜಂದೆನೆ ಬತ್ತೇಂಡ ಪೋಯೆಂದಿ ಲೆಕ್ಕ.
ದಾಲ ಗೊತ್ತಿಜ್ಜಾನಕ್ಲೆ ಮಸ್ತ್ ಬಂಗ ತಿರುಪತಿ ಗೊತ್ತಿತ್ತು ಗೊತ್ತಿದ್ದಾನೆ ಮಸ್ತ್ ಬಂಗ. ಅದು ಒಂಜಿ ಏರಣ್ಣ ಗೊತ್ತಿತ್ತನಕ್ಲೊಟ್ಟಿಗೆ.
ತಿರುಮಲ ವೆಂಕಟರಮಣನ ಸನ್ನಿಧಿಗೆ ತಲುಪಲು ಇನ್ನೇನು ಕೆಲವೇ ಕೆಲವು ಮೆಟ್ಟಿಲುಗಳು ಮಾತ್ರ ಬಾಕಿ ಉಳಿದಿವೆ ಅನ್ನುವಾಗ ನಮ್ಮ ಮನಸ್ಸಲ್ಲಿ ಅದೇನೋ ಖುಷಿ ಕಂಡುಕೊಳ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಪ್ರತಿಯೋರ್ವನ ಜೀವನದಲ್ಲಿ ಕೂಡ ತಿರುಪತಿಗೆ ಒಂದು ಸಲ ಹೋಗಬೇಕು ಅನ್ನುವಂಥ ಮಾತಿರುತ್ತೆ. ಅದು ಯೋಗ ಮತ್ತು ಭಾಗ್ಯ ಕೂಡಿ ಬಂದಾಗ ಮಾತ್ರ ಸಾಧ್ಯ ಅನ್ನುವ ಮಾತು ಕೂಡ ನಮ್ಮ ಹಿರಿಯರಿಂದ ನಾವು ಕೇಳಿರುತ್ತೇವೆ. ಹೌದು, ಹೋಗುವಂಥ ಸಂದರ್ಭದಲ್ಲಿ ತೆಲುಗಿನ ಬರಹಗಳು ಕನ್ನಡಕ್ಕೆ ಒಂದು ಸ್ವಲ್ಪ ಸಾಮ್ಯತೆ ಇರುವ ಕಾರಣ ನಮಗೂ ಕೂಡ ಜೋಡಿಸಿ ಜೋಡಿಸಿ ಓದಲು ಅನುಕೂಲವಾಗುತ್ತೆ. ಹೋಗುವಂಥ ದಾರಿಯಲ್ಲಿ ಕಾಡಿನ ಪ್ರಾಣಿಗಳು ನಮ್ಮನ್ನು ಸ್ವಾಗತಿಸ್ತಾ ಇರ್ತವೆ. ಆದರೆ ಕೆಲವಷ್ಟು ಜನರು ಕಾಡಿನ ಪ್ರಾಣಿಗಳಿಗೆ ನಾವು ತಿನ್ನುವಂಥ ಪದಾರ್ಥಗಳನ್ನು ಕೂಡ ಹಾಕ್ತಾ ಇರ್ತಾರೆ. ಇದು ಸರಿಯಲ್ಲ. ಕಾಡು ಪ್ರಾಣಿಗಳು ಯಾವತ್ತೂ ಕೂಡ ಉಪ್ಪು ಖಾರದಂಥ ಪದಾರ್ಥಗಳನ್ನು ತಿನ್ನಬಾರ್ದು. ಒಂದೇ ಮಾತು ಹೇಳೋದು ನಾನು, ಯಾರು ಕೂಡ ಕಾಡು ಪ್ರಾಣಿಗಳಿಗೆ ನಾವು ತಿನ್ನುವಂಥ ಪದಾರ್ಥಗಳನ್ನು ಹಾಕಬೇಡಿ, ಅವುಗಳಿಗೂ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಹುರ್ರೇ ಹುರ್ರೇ.
ಮೆಟ್ಟಿಲುಗಳನ್ನು ಹತ್ತಿದ ನಂತರ ಒಂದಷ್ಟು ಕಿಲೋಮೀಟರ್ ಗಟ್ಟಲೆ ಕಾಲ್ನಡಿಗೆ ಮೂಲಕ ನಡಿಲಿಕ್ಕೆ ಕೂಡ ಇದೆ. ಹೌದು, ಸನ್ನಿಧಿಗೆ ಹೋಗಲು ಮೆಟ್ಟಿಲುಗಳು ಕಾಲ್ನಡಿಗೆ ಮುಖಾಂತರ ತುಂಬಾ ಕಷ್ಟಪಟ್ಟು ನಾವು ದೇವರನ್ನು ನೋಡಬೇಕಂತೆ. ಒಂದು ಗಾದೆ ಇದೆ, ದೇವರನ್ನು ಸುಲಭದಲ್ಲಿ ನಾವುಗಳು ಕಂಡುಕೊಳ್ಳಬಾರದು. ದೇವರ ಸನ್ನಿಧಿಗೆ ನಾವು ತಲುಪಬೇಕಿದ್ರೆ ಕಷ್ಟಪಟ್ಟು ತಲುಪಬೇಕು, ಆವಾಗ ಮಾತ್ರ ದೇವರ ಆಶೀರ್ವಾದ ನಮಗೆ ಸಿಗುತ್ತೆ. ಎಂಕಲ್ನ ಮೇಡಮ್ ದೊಲೆ ಸಾಧಾರಣ ಮೊಟ್ಟು ಬರ ಬರ್ತದ ಆಂಡ್ ಎಂಚ ಒಂದು
ಹಾ, ಆಲ್ಮೋಸ್ಟ್ ಸುಸ್ತಾಂಡ್, ಬಟ್ ಖುಷಿ ಆವೊಂದುಂಡು.
ಟಾಪ್ ಬರಂದಿಲ್ಲ.
ಜಸ್ಟ್ ಒನ್ ಫಿಫ್ಟಿ ದೇವೆರೆನ್ ತೂಯರೆ ಒನ್ ಫಿಫ್ಟಿ ಸ್ಟೆಪ್ಸ್ ಮಾತ್ರ ಇಪ್ಪುನಿ.
ಹಾ, ಖುಷಿ ಆನಂದ್.
ಸೊ ಖುಷಿ ಆವೊಂದುಂಡು.
Yes, okay.
ದಾದನ ಒಂಜಿ relaxation, relief.
Morning five ಓ ಕ್ಲಾಕ್ಗೆ ಸ್ಟಾರ್ಟ್ ಮಂತನಾಕಲ್ಲಿ ಸಾಧಾರಣ ಎನ್ಮ ಹೆನ್ಮಾರೆ ಒಂದುಂಡು.
ಜರ್ನಿ.
ಮೂರು ಸಾವಿರದ ಏಳ್ನೂರ ಐವತ್ತು ಟೋಟಲ್ ಸ್ಟೆಪ್ಸ್ ಬರ್ತಂದಲ್ಲ. ಮಸ್ತ್ ಖುಷಿ ಆವೊಂದುಂಡು.
ಅದೇ ಆಲ್ಮೋಸ್ಟ್ ಒಂಜಿ ತ್ರೀ ಕಿಲೋಮೀಟರ್ಸ್ ರೋಡ್ ಎಲ್ಲ ನಡತೊಂದು ಬರ್ರೆ ಉಂಡು ಸ್ಟೆಪ್ಸ್ ಬುಡ್ದು.
ಬರ್ತಂದ ಬತ್ತ ಕಾಡದ ನಡುತ ರೋಡು ಸೂಪರ್ ಆದಿತ್ತುಂಡು. ಮಸ್ತ್ ಖುಷಿ ಆಂಡ್, ಬೆಸ್ಟ್ ಎಕ್ಸ್ಪೀರಿಯನ್ಸ್. ದೇವೆರ್ ನಡೆ ಪೋಪುನ ಅಂದ್ ಪಂಡ ಆತು ಸುಲಭದ ಬೇಲೆ ಅಂತೂ ಅತ್ತು.
ಇಷ್ಟ ಬತ್ತದ ಕಷ್ಟ ಬತ್ತದ ಅಂತೆ ಪೋಡು, ಅಪಗನೆ ದೇವೆರ್ನ ದರ್ಶನಗ್ಲ ಒಂಜಿ ಸಾರ್ಥಕತೆ ತಿಕುನಿ. ಸೊ ಪೋಂದಲ್ಲ ಅಣ್ಣಲ ಒಲ್ಲ ಎದುರು.
ಆಲ್ಮೋಸ್ಟ್ ಆಂಡ್ ಟಾಪ್ ಎತ್ತೊಂದು ಬತ್ತ ಎಂಚ ಆವೊಂದುಂಡು?
ಹಾ, ಎಂಕ್ ಮಸ್ತ್ ಖುಷಿ ಆವೊಂದುಂಡು.
ಹಾ,
ಅಂತೂ ಸಕ್ಸಸ್.
ಸಕ್ಸಸ್ ಆಂಡ್.
ನಡಪುನ ಒಂಜಿ ಎಂಚಿನ ಬೇರೆ ಕಾರ್ಯಕ್ರಮ success and.
Ha,
Ninety nine percent success ಆತಂಡು. ನಾನು ಒಂಜಿ ಪರ್ಸೆಂಟ್ಗೆ ಒಂಜಿ ಫಿಫ್ಟಿ ಸ್ಟೆಪ್ಸ್ ಬಾಕಿ ಉಂಟು.
ಎಸ್
ಅವು ಕಂಪ್ಲೀಟ್ ಮಂತ ಉಂಟ ಮುಗೀಂಡು.
ಎಸ್ ಪೂರಾ.
ನಾನು ಬೊಕ್ಕ ನಾನು ಪೋದು ಫ್ರೆಶ್ ಅಪ್ ಆದ್ ಒಂತ ನೆಟ್ಟ ತಿರುಗದು ದೇವರನ ದರ್ಶನ ಪೋದು ದೇವರ ದರ್ಶನ ಮಂತದು ಬೊಕ್ಕ ಬತ್ತದ ಲಡ್ಡು ಪ್ರಸಾದ ತೊಂದು ಐಡ್ದಕ್ಕ ದಾದ ಶಾಪಿಂಗ್ ಇತ್ತು ನನ್ನ ಮಂತಂದಂಡ.
ಹಾ,
ಬೊಕ್ಕ ತಿರುಪತಿದ ಮಸ್ತ್ ಪ್ಲೇಸ್ ಉಂಡು, ಆಕಾಶಗಂಗೆ, ಪಾಪನಾಶಿನಿ, ಶ್ರೀಪಾದ ಅವಿನ ಮಾತ ತೂಣುದಂಡ ಒಂಜಿ ಸಾರ್ಥಕತೆ ಬತ್ತುಂಡು.
ಎಸ್ ಗೋವಿಂದ.
ಓಕೆ.
ಫೈನಲಿ ಮೂರು ಸಾವಿರದ ಏಳ್ನೂರ ಐವತ್ತು ಮೆಟ್ಟಿಲುಗಳ ದಾಟಿಕೊಂಡು ತಿರುಮಲ ಕ್ಷೇತ್ರಕ್ಕೆ ಬಂದೇ ಬಿಟ್ಟೆವು. ತಂದೆಯ ಹರಕೆ ಪೂರ್ತಿಯಾಯಿತೆಂಬ ಖುಷಿ ನನ್ನ ಮಡದಿಯಲ್ಲಿದ್ದರೆ ದೇವರ ಸನ್ನಿಧಾನಕ್ಕೆ ಬರುವ ಭಾಗ್ಯ ನನ್ನದಾಯಿತು ಎನ್ನುವುದು ನನ್ನಲ್ಲಿರುವಂಥ ಖುಷಿ. ಹೌದು, ಇದು ಇವತ್ತಿನ ಲಾಗ್ ಆಗಿದ್ದರೆ ಇನ್ನು ಮುಂದಿನ ಲಾಗಲ್ಲಿ ತಿರುಮಲದ ದೇವಸ್ಥಾನ ಹೇಗಿದೆ, ತಿರುಮಲದ ಬೀದಿ ಹೇಗಿದೆ, ತಿರುಮಲ ದೇವಸ್ಥಾನದ ವ್ಯವಸ್ಥೆಗಳು ಹೇಗಿವೆ, ತಿರುಮಲ ಕ್ಷೇತ್ರ ಎಷ್ಟೊಂದು ಪ್ರಾಮುಖ್ಯತೆ ನಮಗೆಲ್ಲ, ಇವೆಲ್ಲ ಮುಂತಾದ ವಿಷಯಗಳನ್ನೆಲ್ಲವನ್ನು ಕೂಡ ಈ ಲಾಗಿನ ನಂತರದ ಬರುವಂಥ ಲಾಗಲ್ಲಿ ತಮಗೆ ತಿಳಿಸ್ತೇನೆ. ಇದು ಭಾಗ ಒಂದಾದರೆ ಭಾಗ ಎರಡು ಮುಂದುವರಿಯುವುದು. ಕಾಯ್ತಾ ಇರಿ, ನಾನಂತೂ ಎಡಿಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಆದಷ್ಟು ಬೇಗ ನಿಮ್ಮ ಮುಂದೆ ಪಾರ್ಟ್ ಟೂ ಬಿಡ್ತೇನೆ. ಎಲ್ರಿಗೂ ನಮಸ್ಕಾರ.